ನಮಸ್ಕಾರ ಸ್ನೇಹಿತರೆ, ನಮ್ಮ ಇತಿಹಾಸದ ಪುಟಗಳಲ್ಲಿ ಅಜರಾಮರನಾದ ಶ್ರೀರಾಮ ತನ್ನ ಧರ್ಮನಿಷ್ಠೆ ಮತ್ತು ಆದರ್ಶ ಗುಣಗಳಿಂದ ನಮಗೆಲ್ಲರಿಗೂ ಚಿರಪರಿಚಿತ. ಆದರೆ ಕಾಲ ಎಲ್ಲವನ್ನೂ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತದೆ. ಶ್ರೀರಾಮನ ಅಂತ್ಯವೂ ಕೂಡ ಒಂದು ರೋಚಕ ಕಥೆ. ಬನ್ನಿ, ಆ ಪಯಣವನ್ನು ತಿಳಿಯೋಣ. ಲಂಕೆಯನ್ನು ಗೆದ್ದು ರಾವಣನನ್ನು ಸಂಹರಿಸಿ ಸೀತೆಯನ್ನು ಮರಳಿ ಪಡೆದ ನಂತರ ಶ್ರೀರಾಮನು ಅಯೋಧ್ಯೆಯನ್ನು ಯಶಸ್ವಿಯಾಗಿ ಆಳಿದನು. ಅವರ ಆಳ್ವಿಕೆಯಲ್ಲಿ ಪ್ರಜೆಗಳು ಸುಖವಾಗಿದ್ದರು. ಧರ್ಮ ಮತ್ತು ನ್ಯಾಯ ನೆಲೆಸಿತ್ತು. ಆದರೆ ಕಾಲ ಎಲ್ಲವನ್ನೂ ಬದಲಾಯಿಸುತ್ತದೆ. ಒಂದು ದಿನ ಯಮಧರ್ಮರಾಯನು ಒಂದು ಋಷಿಯ ವೇಷದಲ್ಲಿ ಶ್ರೀರಾಮನ ಬಳಿಗೆ ಬರುತ್ತಾನೆ. ಯಮಧರ್ಮರಾಯನು ಶ್ರೀರಾಮನಿಗೆ ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡಲು ಬಂದಿರುವುದಾಗಿ ತಿಳಿಸುತ್ತಾನೆ. ಮಾತುಕತೆ ನಡೆಯುತ್ತಿರುವಾಗ ಯಾರೂ ಒಳಗೆ ಬರಬಾರದೆಂದು, ಒಂದು ವೇಳೆ ಯಾರಾದರೂ ಅಡ್ಡಿಪಡಿಸಿದರೆ ತಾನು ಹಿಂದಿರುಗಿ ಹೋಗುವೆನೆಂದು ಯಮನು ರಾಮನಿಂದ ವಚನ ಪಡೆಯುತ್ತಾನೆ. ಲಕ್ಷ್ಮಣನು ತನ್ನ ಅಣ್ಣನ ಆಜ್ಞೆಯನ್ನು ಪಾಲಿಸುತ್ತಾ ಬಾಗಿಲಲ್ಲಿ ಕಾವಲು ಕಾಯುತ್ತಿರುತ್ತಾನೆ. ಅಷ್ಟರಲ್ಲಿ ಕೋಪಿಷ್ಟ ದೂರ್ವಾಸ ಮುನಿಗಳು ಅಯೋಧ್ಯೆಯ ಬಾಗಿಲಿಗೆ ಬರುತ್ತಾರೆ. ಅವರು ತಕ್ಷಣವೇ ಶ್ರೀರಾಮನನ್ನು ಭೇಟಿಯಾಗಬೇಕೆಂದು ಪಟ್ಟು ಹಿಡಿಯುತ್ತಾರೆ. ಲಕ್ಷ್ಮಣನು ರಾಮನಿಗೆ ನೀಡಿದ ವಚನದ ಬಗ್ಗೆ ಅವರಿಗೆ ತಿಳಿಸಿ ಒಳಗೆ ಬಿಡಲು ನಿರಾಕರಿಸುತ್ತಾನೆ. ದೂರ್ವಾಸ ಮುನಿಗಳ ಶಾಪಕ್ಕೆ ಹೆದರಿದ ಲಕ್ಷ್ಮಣನು ಅಣ್ಣನಿಗೆ ನೀಡಿದ ವಚನವನ್ನು ಉಳಿಸಿಕೊಳ್ಳಲು ಮತ್ತು ಮುನಿಗಳ ಕೋಪವನ್ನು ಶಾಂತಗೊಳಿಸಲು ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಅವನು ತೀರ್ಥದಲ್ಲಿ ಮುಳುಗಿ ತನ್ನ ದೇಹವನ್ನು ತ್ಯಜಿಸುತ್ತಾನೆ. ಲಕ್ಷ್ಮಣನ ತ್ಯಾಗದಿಂದ ಶ್ರೀರಾಮನು ತೀವ್ರ ದುಃಖಿತನಾಗುತ್ತಾನೆ. ತನ್ನ ಪ್ರೀತಿಯ ತಮ್ಮನನ್ನು ಕಳೆದುಕೊಂಡ ದುಃಖ ಅವನನ್ನು ಆವರಿಸುತ್ತದೆ. ನಂತರ ಶ್ರೀರಾಮನು ತನ್ನ ಆಳ್ವಿಕೆಯ ಕಾಲ ಮುಗಿದಿದೆ ಎಂದು ಅರಿತುಕೊಳ್ಳುತ್ತಾನೆ. ಅವನು ತನ್ನೆಲ್ಲ ಕರ್ತವ್ಯಗಳನ್ನು ಪೂರೈಸಿದ್ದಾನೆ. ಇದೀಗ ವೈಕುಂಠಕ್ಕೆ ಮರಳುವ ಸಮಯ ಎಂದು ನಿರ್ಧರಿಸುತ್ತಾನೆ. ಶ್ರೀರಾಮನು ತನ್ನ ಆಪ್ತರೊಂದಿಗೆ ಸರಯು ನದಿಯ ಕಡೆಗೆ ನಡೆಯುತ್ತಾನೆ. ಅವನನ್ನು ಹಿಂಬಾಲಿಸಿ ಅನೇಕ ಪ್ರಜೆಗಳು ಬರುತ್ತಾರೆ. ಎಲ್ಲರ ಕಣ್ಣಲ್ಲೂ ದುಃಖ ಮತ್ತು ವಿಷಾದ ಮನೆ ಮಾಡಿರುತ್ತದೆ. ಶ್ರೀರಾಮನು ಸರಯು ನದಿಯ ನೀರಿನಲ್ಲಿ ಇಳಿಯುತ್ತಾನೆ. ನಿಧಾನವಾಗಿ ಅವನು ನೀರಿನಲ್ಲಿ ಕಣ್ಮರೆಯಾಗುತ್ತಾನೆ. ಆಕಾಶದಿಂದ ದೇವತೆಗಳು ಪುಷ್ಪವೃಷ್ಟಿ ಮಾಡುತ್ತಾರೆ. ಭಗವಾನ್ ವಿಷ್ಣುವು ತನ್ನ ಮಾನವ ಅವತಾರವನ್ನು ಮುಗಿಸಿ ವೈಕುಂಠಕ್ಕೆ ಮರಳುತ್ತಾನೆ. ಶ್ರೀರಾಮನು ದೇಹವನ್ನು ತ್ಯಜಿಸಿದರೂ ಅವರ ಆದರ್ಶಗಳು ಮತ್ತು ತತ್ವಗಳು ಇಂದಿಗೂ ನಮ್ಮನ್ನು ಬೆಳಗುತ್ತಿವೆ. ಅವರ ಧರ್ಮನಿಷ್ಠೆ, ನ್ಯಾಯಪರತೆ ಮತ್ತು ಪ್ರೀತಿಯು ಸದಾಕಾಲಕ್ಕೂ ಸ್ಮರಣೀಯ.
ಸ್ನೇಹಿತರೆ, ಇದಾಗಿತ್ತು ಶ್ರೀರಾಮನ ಅಂತ್ಯದ ಕಥೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಕುರಿತ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.